ನಿಮಗೋಸ್ಕರ ಒಳ್ಳೆ ಕಾಡಲ್ಲಿ ಕಣಿವೆ ಮಾದೇಶ್ವರನ ಟೆಂಪಲ್. ಯಾಕೆಂದರೆ ಆಗಿನ ಕಾಲದಿಂದ, ಪುರಾತನ ಕಾಲದಿಂದ ಇದು ನಡೆದು ಬಂದಿರೋಂಥ ಸ್ವಾಮಿ. ಈ ಕೆರೆಯಲ್ಲೇ ಉದ್ಭವ ಆಗಿರೋವಂಥದ್ದು. ಆ ಕಾಲದಲ್ಲಿ ಹೇಳಿರೋಂಥ ದೊಡ್ಡವರು ನಮಗೆ ಈಗ ತಿಳಿಸ್ಕೊಟ್ರು. ಈ ಕೆರೆಯಲ್ಲಿ ಮೂರು ಸಾರಿ ಎದ್ದು ಎದ್ದು ನಿಂತ್ಕೊಂಡಂತೆ. ದೇವನ ದೇವರ ಏನು ಅನ್ನೋ ಒಂದು ಪ್ರಶ್ನೆ ಜನಗಳಲ್ಲಿ ಮೂಡಿತ್ತು. ಹಾಗಾಗಿ ನಾವು ಇಲ್ಲಿ ಈ ಕೆರೆನ ನಿಮಗೆ ತೋರ್ಸೋಕ್ಕೆ ಬಂದಿದ್ದೀರಿ ವೀಕ್ಷಕರೇ. ಇದು
ಅಂಗಡಿ ನಮ್ಮದು ಅಂಗಡಿ ಇಲ್ಲೇ ಇತ್ತು. ಆವತ್ತು ಕುರಿ ತೊಳೆಯಕ್ಕೆ ಬಂದು ಒಂದನೇ ಕುರಿ ಎಲ್ಲ ಇಲ್ಲಿ ಮಂದೆ ಹಾಕ್ಬಿಟ್ಟು ಅದನ್ನ ತೊಳೆಯಕ್ಕೆ ಬಂದವನು. ಇದು ತೊಳೆದಿದ್ದಾದ್ಮೇಲೆ ಮುಳುಗ್ಸಕ್ಕೆ ಹೋಗೋನು ಕುರಿನ. ಕುಣ್ಸಕ್ಕೆ ಹೋಗಿದ್ದೆ. ಇದೇನು ಮಾಡ್ತು, ಕಾಯಿ ಇದು ಇದು ಕುರಿ ಹಿಡ್ಕೊಂಡು ಬಂದದು. ಕುರಿ ಕಿತ್ಕೊಂಡ್ಬಂದ್ಬಿಟ್ಟು ಇವನು ಸಿಕ್ಕೋದ. ಫುಲ್ಲು ಖಾಲಿ ಕಾಲೇ ಫುಲ್ಲು ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಇವಾಗ ಬೇರೆ ಸರ್ಪ ಹಾಕಿ ಕಾಲು ಹೊಲ್ದಿಲ್ಲ ಆತನಿಗೆ.
ಹೌದ್ರಾ?
ಇವಾಗ ಅಂಗಡಿ ಹಾಕೊಂಡು ನೋಡಿಲ್ಲ ಅವನೇ.
ಆತನೇನಾ?
ಹ್ಞೂ, ಅವ್ರದ್ದೇ ಮೊಸಳೆ ಇದು. ಯಾವಾಗ ಯಾವ ಟೈಮ್ನಾಗ ಬರ್ತಾವೆ ಅಷ್ಟೇ.
ಮೊಸಳೆ ಐತೆ ಒಟ್ನಲ್ಲಿ ಇದರಲ್ಲಿ.
ಐತೆ, ಮೊಸಳೆ ಐತೆ, ನಾವು ನೋಡಿದ್ವಿ. ಅಲ್ಲಿ ಒಂದು ಸಣ್ಣದಾಗಿ ಒಂದು ಕಲ್ಲೈತೆ, ಬಂಡೆ ದೊಡ್ಡದು ಕೆರೆ ಒಳಗೆ. ಅದರೊಳಗೆ ಅದ್ರ ಮೇಲೆ ಬರ್ತದೆ. ಯಾವಾಗ ಯಾವ ಟೈಮ್ನಾಗ ಬರ್ತದೆ ಗೊತ್ತಿಲ್ಲ.
ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏಕದಾ ಬ್ರಹ್ಮಣ ಉಪಹರತಿ ಏಕಚೈವ ಯಜಮಾನಾಯುಷ್ಯೇತು ಪ್ರಭಾತಿ ಯಜ್ಞೇನ ಯಜ್ಞಮಯಂತು ದೇವಾ ತಾನಿ ಧರ್ಮಾಣಿ ಪ್ರಸಂಧ್ಯಾತತಂ ದೇಹನಾಕಂ ಮಹಿಮಾನಸ್ಪತಿ ಯತ್ರ.
ಮಹಿಮೆ.
ಸರ್, ಇದು ಭಾಳ ಪುರಾತನ ಕಾಲದ್ದು, ಸುಮಾರು 300 ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು.
ಹಾಂ.
ಮಾದೇಶ್ವರ ಸ್ವಾಮಿ ಅಂತೇಳಿ ಮೊದಲಲ್ಲಿ ಕಾಡಿನಲ್ಲಿ ಪೂಜೆ ನಡೀತಾ ಇತ್ತು. ಇಲ್ಲಿ ಕೆರೆ ಕಟ್ಟಲಾಗಿ ಹೊಸದಾಗಿ ಮುಳುಗಡೆ ಆದಮೇಲೆ ಅದನ್ನು ನಾವು ಇಲ್ಲಿ ಹೊಸದಾಗೆ ಇದು ಮಾಡಿದ್ದೀವಿ. ಆಗಲಿ ನಾನು ಇಲ್ಲಿ ಭಾಳ ಜನ ನಮ್ಮ ಆನೇಕಲ್ ತಾಲೂಕಿನವರು ಯಥೇಚ್ಛವಾಗಿ ಇದ್ರ ಮೇಲೆ ಭಾಳ ನಂಬಿಕೆ ಇಟ್ಟು ದನ ಕರುಗಳಿಗೆ ಮತ್ತು ಮನೆಯಲ್ಲಿ ಏನಾದರೂ ಒಳ್ಳೆ ಕೆಲಸ ಕಾರ್ಯಗಳಾಗಬೇಕಾದ್ರೆ ಮೊದಲನೇ ಪೂಜೆ ಬಂದು ಇಲ್ಲಿ ಮಾಡಿಸಿ ನಂತರ ಅವ್ರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾರೆ.
ಓಕೆ. ಇಲ್ಲಿ ಬರೋ ಭಕ್ತರಿಗೆ ಯಾವ್ಯಾವ ಥರ ಒಳ್ಳೇದಾಗಿದೆ?
ಇಲ್ಲಿ ಪ್ರತಿ ಸೋಮವಾರ ಸ್ವಾಮಿನ ಇಲ್ಲಿ ದೇವಸ್ಥಾನ ಬಾಗಿಲು ತೆಗೆದಿರ್ತದೆ.
ಹಾಂ ಹಾಂ.
ಸೋಮವಾರ ಮತ್ತು ಅಮಾವಾಸ್ಯೆ ದಿವಸ ಬರುವಂಥ ಭಕ್ತಾದಿಗಳಿಗೆ ಕುಡಿಯೋ ನೀರು ಮತ್ತು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತೀವಿ ನಮ್ಮ ಸೇವಾ ಮಂಡಳಿಯವರಿಂದ.
ನಿಮ್ಮದು ಸೇವಾ ಮಂಡಳಿಯಿಂದ
ಹೌದು, ಸೇವಾ ಮಂಡಳಿ ಪ್ರತಿ ಸೋಮವಾರ ಮತ್ತು ಅಮಾವಾಸ್ಯೆ ದಿವಸ.
ಅನ್ನ ಪ್ರಸಾದ
ಅನ್ನಪ್ರಸಾದ ಪ್ರತಿ ಸೋಮವಾರ ಅಮಾವಾಸ್ಯೆ ಪೌರ್ಣಮಿಗೆ ಇರುತ್ತೆ.
ಹೌದು.
ಪೂಜೆ.
ಆಮೇಲೆ ಈ ಕಾರ್ತಿಕ್ ಮಾಸದಲ್ಲಿ ವಿಶೇಷವಾಗಿ 4 ವಾರ ನಮ್ಮ ಆನೇಕಲ್ ತಾಲೂಕು ಭಕ್ತಾದಿಗಳು ಅನ್ನದಾಸೋಹ ಮಾಡ್ತಾರೆ. ಎಲ್ಲ ಸ್ವತಃ ಅವರೇನೆ ಬಂದು ಬಸ್ಗಳಲ್ಲಿ ಬಿಡ್ತಾರೆ ಫ್ರೀಯಾಗಿ. ಅವರೇ ಬಂದು ಇಲ್ಲಿ ಅನ್ನದಾಸೋಹ ಮಾಡ್ತಾರೆ. ಇವತ್ತು ಆನೇಕಲ್ನವರೇ ಒಬ್ಬರು.
ನಮಸ್ಕಾರ
ಸರ್, ಇದು ನೀವು ಪ್ರತಿ ವರ್ಷನೂ ಮಾಡ್ಕೊಂಡು ಬರ್ತೀರಾ ಈ ಥರ ಪೂಜೆ ಅಂತ?
21 ವರ್ಷ ಈ ವರ್ಷ.
ಹಾಂ
ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀರಿ.
ಹಾಂ. ಸರ್ ಇಲ್ಲಿ
ಸಾರ್ವಜನಿಕರು ಸಪೋರ್ಟ್ ಕೊಡ್ತಾವ್ರೆ, ಮಾಡ್ಕೊಂಡು ಬಂದಿದ್ದೀರಿ ಇಷ್ಟು ವರ್ಷನೂ.
ನೀವು ಇಲ್ಲಿ ಮಾಡಿರೋದು ಉದ್ದೇಶ ಸರ್
ಏನೋ ನಾವು ಆವತ್ತು ಅಂದ್ಕೊಂಡ್ರಿ ಹುಡುಗರೆಲ್ಲ ಸೇರಿ ಅದು ಅದೇ ಕಂಟಿನ್ಯೂ ಆಗಿ ಮಾಡ್ಕೊಂಡ್ ಬಂದ್ರಿ.
ಏನು ಒಳ್ಳೇದಾಗಿದೆ ನಿಮಗೆ?
ಪರವಾಗಿಲ್ಲ, ಅಯ್ಯಪ್ಪನ ನಂಬಿದ್ದಕ್ಕೆ ನಾವೇನು ಮೋಸ ಆಗಿಲ್ಲ.
ಹಾಂ.
ದೇವ್ರ ಭಗವಂತ ಚೆನ್ನಾಗಿ ಕೊಟ್ಟವನೆ, ಅದನ್ನ ನಾವು ಅದೇ ಮಾದರಿಗ ನಡ್ಸ್ಕೊಂಡ್ ಬಂದಿದ್ದೀರಿ. ನಾವೊಂದು 10 ಜನ ಹುಡುಗರಿದ್ದೀರಿ ಎಲ್ಲ, ಅವರಿಂದ ಚೆನ್ನಾಗಿ ನಡ್ಸ್.
ಸರ್, ಇದು ಮಕ್ಕಳಿಗೆ ಹುಷಾರಿಲ್ಲದೆ ಹೋಗ್ಲಿ, ಒಂದು ದನ ಕರಿ ಹುಷಾರಿಲ್ಲದೆ ಹೋಗ್ಲಿ, ಒಂದು ಹರಕೆ ಕಟ್ಕೊಂಡು ನಾವು ಮೀಸಲು ಕಟ್ಬಿಡ್ತಾರೆ ಅವ್ರ ಮನೇಲಿ ಅವರು. ಪುನಃ ಬಂದು ಫಸ್ಟ್ ವಾರ ಅವರು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಎಲ್ಲ ಅವ್ರ ಹೋಗೋಷ್ಟ್ರಲ್ಲಿ ಕ್ಲಿಯರ್ ಆಗಿರ್ತದೆ. ಪವಾಡ ಸ್ವಾಮಿ ಇದು. ನಾವೇನು ಅನ್ಕೊಂಡಿರ್ತೀವೋ ಅದು ನಾವು ಅನ್ಕೊಂಡೊಂದು ವಾರದಲ್ಲೇ ನೆರವೇರ್ತದೆ ಇದು. ಇದರಿಂದ ಎಷ್ಟೋ ಜನ ನಂಬ್ಕೊಂಡು ಇವತ್ತು ಕುಬೇರರಾಗಿ ಬೇಡ ಬೇಡ ಅಂದ್ರೂ ದಾನ ಮಾಡೋಷ್ಟು ಬೇಡ ಅಂತ ತಂದು ಕೊಡ್ತಾವ್ರ ಅವರು ಇಲ್ಲಿ. ಅಷ್ಟೊಂದು ಪವಾಡ ಸ್ವಾಮಿ ಇದು.
ಇದು ಕಾಡಲ್ಲಿ ಉದ್ಭವ ಆಗಿರೋ ಮೂರ್ತಿ.
ಸ್ವಾಮಿ ಕಾಡಲ್ಲೇ ಉದ್ಭವ ಆಗಿದ್ದಿದ್ದು. ಅಲ್ಲಿ ಕೆರೆ ಮುಳುಗಿದ ನಂತರ ಇಲ್ಲಿ ತಂದು 85ರಲ್ಲಿ 89ರಲ್ಲಿ ಇಲ್ಲಿ ಸ್ಥಾಪನೆ ಮಾಡಿದ್ರು. ಇಲ್ಲಿ ಅಲ್ಲಿ ನೀವು ಮುಳುಗಡೆ ಆಗ್ಬಿಟ್ಟು ದೇವಸ್ಥಾನ ಅಲ್ಲಿ ದೊಡ್ಡ ಅಲ್ಲಿತ್ತು.
ಹಾಂ
ಇಲ್ಲಿ.
ಹಿಂದೆ ಕೆರೆಯಲ್ಲಿ ಒಂದು ಬಲಮ್ಮನ ಮಡ ಅಂತ ಇತ್ತು.
ಹಾಂ.
ಅಲ್ಲಿ ಒಂದು ಮಡ ಇತ್ತು. ಆ ಮುಡಿನಲ್ಲಿ ಒಬ್ಬ ಕೆಂಪೇಗೌಡ ನಾನು ದನಿಗೆ ಹೋಗಿದ್ದ. ದನಿಗೆ ಹೋಗಿದ್ದಾಗ ಈ ಸ್ವಾಮಿ ದನ ನೀರಿಗೆ ಹೋದಾಗ ಇದು ಮುಳುಗೋದು ತೇಲೋದು ಮುಡಿನಲ್ಲಿ ಮಾಡ್ತು. ಅಯ್ಯಪ್ಪ ಏನು ಮಾಡ್ದ, 3 ದಿನ ನೋಡ್ದ. 3 ದಿನ ಮೇಲೆ ದೇವರು ದೇವರು ನನ್ನ ಕನಸಲ್ಲಿ ಬಂದು ಹೇಳಪ್ಪ ಅಂತ. ಆವಾಗ ಕೆಂಪೇಗೌಡ ಅನ್ನೋನು ರಾತ್ರಿಯಲ್ಲಿ ಮಲಗಿದಾಗ ನಾನು ದೇವಾಲಯ ಪೀಡಿ ಅಲ್ಲ, ನಾನು ಮಾದೇಶ್ವರ, ನಾನು ಇದ್ದೀನಿ ಅಂತ. ಅಯ್ಯಪ್ಪ ಏನು ಮಾಡ್ದ, ದನ ಕಾಡ್ಗೊಡ್ಬಿಟ್ಟು ಗುಡಿ ಕಟ್ದ. ಗುಡಿ ಕಟ್ಬಿಟ್ಟು ಯಾರೋ ಭಕ್ತಾದಿಗಳನ್ನ ಒಂದು ಐದಾರು ಜನ ಸೇರಿಸ್ಕೊಂಡು ಅಲ್ಲಿ ನೆಲೆ ಮಾಡ್ದ. ಆ ನೆಲೆ ಮಾಡಾದ್ಮೇಲೆ ದನ ಇವನ್ ಪಾಡಿಗೆ ಇವ್ನು ಇದು ಮಾಡ್ತಾನೆ. ಇವನೇನು ಮಾಡ್ದ, ಗುರಿ ಹೊಡೆದ್ಬಿಟ್ಟ. ಗುರಿ ಹೊಡೆದ್ಬಿಟ್ಟು ದನ ಎಲ್ಲ ಹೋಗ್ಬಿಟ್ಟು. ಆಮೇಲೆ ಭಕ್ತಾದಿಗಳೆಲ್ಲ ಸೇರಿ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಮಾಡಿ ಅವಾಗ ಅಲ್ಲಿ ಪೂಜೆ ನಡೀತಾ ಇತ್ತು. ಅಲ್ಲಿಂದ ಆಮೇಲೆ ಇಲ್ಲಿಗೆ ಒಬ್ಬರು ರೇಣುಕಾರಾಧ್ಯ ಅಂತ ಇದ್ದರು. ಅವರು ಭಕ್ತಾದಿಗಳೆಲ್ಲ ಸೇರಿ ಇಲ್ಲಿ ತಂದು ನೆಲೆ ಮಾಡಿದ್ರು ಮಹದೇಶ್ವರ.